ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಇವತ್ತಂದರೆ ಮಾವಿನ ಹಣ್ಣಿಂದು ಲಾಡು ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನ ಹಣ್ಣಿನ ಉಂಡೆ ಆದರೂ ಅನ್ಬೋದು, ಲಾಡು ಆದರೂ ಅನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ತುಂಬ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಒಂದೇ ಒಂದು ಮಾವಿನ ಹಣ್ಣಿದ್ರೆ ಮಿನಿಮಮ್ ನಮಗೆ ಹತ್ತು ಲಾಡು ಆಗ್ತವೆ ಇಲ್ಲಿ. ತುಂಬ ಟೇಸ್ಟಿಯಾಗಿರುವಂಥ ಲಾಡು ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಎಷ್ಟು ಪರ್ಫೆಕ್ಟ್ ಅಳತೆಯಲ್ಲಿ ನಾನಿಲ್ಲಿ ಹೇಳಿದ್ದೇನೆ. ನೀವು ಇದೇ ಥರ ಮಾಡಿ, ತುಂಬಾ ಟೇಸ್ಟಿಯಾಗಿರುವಂಥದ್ದು. ವಿಡಿಯೋ ನೋಡೋಣ ಬನ್ನಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಪ್ಲೀಸ್. ನಾನು ಎರಡು ಮಾವಿನ ಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮಾವಿನ ಹಣ್ಣನ್ನು ಇದನ್ನ ಈಗ ನಾನು ಮಿಕ್ಸಿ ಮಾಡ್ಕೋತೇನೆ. ಮಿಕ್ಸಿಯಲ್ಲಿ ಇದನ್ನು ನಾನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇಲ್ಲಿ ಇದನ್ನು ಈಗ ಒಂದೆರಡು ಸುತ್ತು ತಿರುಗಿಸಿದ್ರೆ ಸಾಕು. ನೋಡಿ, ಇಲ್ಲಿ ಈ ಥರ ಈಗ ರುಬ್ಬಿದ್ದೇನೆ. ನಾನಿಲ್ಲಿ ಏನು ಮಾವಿನ ಹಣ್ಣು ಇಟ್ಕೊಂಡಿದ್ನಲ್ಲ ಅದೇ ಬೌಲಿಗೆ ಸೇರಿಸ್ತಾ ಇದ್ದೀನಿ ಎಲ್ಲವನ್ನು. ನೋಡಿ, ಇಲ್ಲಿ ಇದಕ್ಕೆ ಸಕ್ಕರೆ ಎಷ್ಟು, ನೀವು ಸ್ವೀಟ್ ಎಷ್ಟು ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಸಕ್ಕರೆ ಎಲ್ಲ ಈಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು ಚೆನ್ನಾಗಿ. ಏನು ಮಾವಿನ ಹಣ್ಣು ಪ್ಯೂರಿ ಇತ್ತಲ್ಲ ಅದರೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಬೌಲ್ನಷ್ಟು ನಾನಿಲ್ಲಿ ಹಾಲಿನ ಪೌಡರನ್ನು ಸೇರಿಸ್ತಾ ಇದ್ದೀನಿ, ಮಿಲ್ಕ್ ಪೌಡರ್. ಇದನ್ನು ಕೂಡ ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ಕೋತೇನೆ. ಎಲ್ಲವನ್ನು ಚೆನ್ನಾಗಿ ಒಂದೋ ರೀತಿ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದೇ ಗಂಟುಗಳಿಲ್ಲದ ಹಾಗೆ ನಾವು ತಿರುಗಿಸ್ಕೋಬೇಕಾಗತ್ತೆ ಈ ಥರ ಚೆನ್ನಾಗಿ. ನೋಡಿ, ಈ ಥರ ಈಗ ಇದನ್ನು ತೆಗೆದು ಬಿಡ್ತೇನೆ. ಇದು ಮಾವಿನ ಹಣ್ಣು ಪ್ಯೂರಿ ಈಗ ರೆಡಿಯಾಗಿದೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೇನೆ. ಅದಕ್ಕೆ ಒಂದು ಕಪ್ಪಷ್ಟು ತೆಂಗಿನ ತುರಿ, ಪ್ಯೂರ್ ಆಗಿರುವಂಥ ಅಂಗಡಿಯಲ್ಲಿ ಸಿಗುತ್ತಲ್ಲ ಅದು ತೆಂಗಿನ ತುರಿ ಇದು. ಒಂದು ಕಾಲು ಕಪ್ಪಷ್ಟು ತೆಂಗಿನ ತುರಿನ ಹಾಕಿದ್ದೇನೆ. ಇದನ್ನೀಗ ನಾವು ತುಪ್ಪ ಏನೂ ಹಾಕದೇನೆ ಹಾಗೆ ಫ್ರೈ ಮಾಡಬೇಕಾಗತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ಲೋ ಉರಿಯಲ್ಲಿ ಹೊತ್ತಿಸ್ಲಿಕ್ಕೆ ಹೋಗ್ಬೇಡಿ. ಈ ಥರ ಇದನ್ನು ಫ್ರೈ ಮಾಡಿ ತಕ್ಕೋಬೇಕು. ಹಾಗೆ ನಾವು ನೋಡಿ, ಈಗ ಸ್ಲೋ ಉರಿಯಲ್ಲಿ ಮಾಡಿದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ಇದನ್ನು ತಗೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ, ಅದೇ ಬಾಣಲಿನ ಮತ್ತೆ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ. ಈಗ ತುಪ್ಪ ಕರಗಿದೆ. ಅದಕ್ಕೆ ಏನು ನಾವು ಟೊಮೆಟೊ ಇದ್ರದ್ದು ಮಾವಿನ ಹಣ್ಣಿನ ಪ್ಯೂರಿ ಮಾಡಿಟ್ಟಿದ್ದೆಲ್ಲ ಅದನ್ನು ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ನೋಡಿ, ಈಗ ಇದನ್ನು ನಾವು ತುಪ್ಪದಲ್ಲೇ ಇದನ್ನು ಮಾಡಬೇಕಾಗತ್ತೆ. ತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಈಗ ಚೆನ್ನಾಗಿ. ಆವಾಗ ಏನು ನಾವು ಮಿಲ್ಕ್ ಪೌಡರ್ ಹಾಕಿದ್ದಿಲ್ಲ, ಎಲ್ಲೇ ಒಂದೊಂದು ಗಂಟೆ ಉಳಿದಿದ್ರೆ ಈಗ ಅದನ್ನೆಲ್ಲ ನಾವು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇದನ್ನು ಕುದಿಸ್ಕೋಬೇಕು ಈಗ ಚೆನ್ನಾಗಿ. ನೋಡಿ, ಈಗ ಇದು ಎಲ್ಲ ಮಿಕ್ಸ್ ಆಗಿದೆ. ಈಗ ಈ ಸಮಯದಲ್ಲಿ ನಾನು ಇದಕ್ಕೆ ಏನು ಹಾಕ್ತಾಯಿದ್ದೀನಿ ಅಂದರೆ, ಆವಾಗಲೇ ನಾವು ಏನು ಕಾಯಿ ತುರಿನ ತುರಿದಿಟ್ಕೊಂಡಿವಲ್ಲ ಫ್ರೆಂಡ್ಸ, ತುರಿದು ಇದನ್ನು ಮಾಡಿದ್ದಿತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ಇದು ನಾನು ತೊಗೊಂಡಿರೋ ಮೆಜರ್ಮೆಂಟ್ಗೆ ಕರೆಕ್ಟ್ ಆಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಇಷ್ಟಾಗಿದೆ. ಈಗ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾನೀಗ ಇನ್ನು ಕುದಿಸ್ಕೋಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ತಾ ಬರುವಾಗ ಇದು ಗಟ್ಟಿಯಾಗ್ತಾ ಬರುತ್ತೆ ನಮಗೆ. ನೋಡಿ, ಈಗ ಉಂಡೆ ಹದಕ್ಕೆ ಬಂದಿದೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ ತಕ್ಷಣ ಅದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈಗ ತಳನೂ ಕೂಡ ಬಿಡ್ತಾ ಇದೆ. ಒಂದೇ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿರೋದು, ಬೇರೆ ಹಾಕಿಲ್ಲ ಇದಕ್ಕೆ. ಮತ್ತೆ ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಏನು ಹಾಕ್ತೀನಿ ಅಂದರೆ ಏಲಕ್ಕಿ ಪೌಡರ್ ಸ್ವಲ್ಪ, ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ನೋಡಿಕೊಂಡು ಏಲಕ್ಕಿ ಪೌಡರನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನೊಂದು ಟೇಬಲ್ ಸ್ಪೂನಷ್ಟು ಚಿಕ್ಕದು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನಾನು ಇದರೊಟ್ಟಿಗೆ. ಇದು ಹೊಂದ್ಕೊಳ್ಳಿ. ನೋಡಿ, ಹದ ಕರೆಕ್ಟಾಗಿದೆ. ಈಗ ಏಲಕ್ಕಿ ಪೌಡರು ಮಿಕ್ಸ್ ಮಾಡಿದ ಮೇಲೆ ಕುದಿಸ್ಲಿಕ್ಕೆ ಹೋಗಬೇಡಿ, ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಬಿಡಿ. ಈಗ ಇದನ್ನ ಏನು ಮಾಡ್ತೀನಿ ಅಂದರೆ ನಾನು ಆರಲಿಕ್ಕೆ ಬಿಡ್ತೀನಿ. ಇದೇ ಪಾತ್ರೆ ಎಲ್ಲಾದರೂ ಬಿಡಿ, ಇಲ್ಲಾಂದರೆ ಒಂದು ತಟ್ಟೆಗಾದರೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಬಿಸಿ ಇರ್ತದಲ್ಲ, ಇದರಲ್ಲಿ ಏನು ಬಿಡ್ಲಿಕ್ಕೆ ಹೋಗಬೇಡಿ, ಒಂದು ತಟ್ಟೆ ಎಲ್ಲಾದರೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದನ್ನು ಆರಲಿಕ್ಕೆ ಬಿಡ್ತೇನೆ, ನಿಮಗೆ ಮತ್ತೆ ತೋರಿಸ್ತೇನೆ. ನೋಡಿ, ಈಗ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಮಗೆ ಕೈ ಹಿಡಿಯುವಷ್ಟು ಆರಿದೆ ಈಗ. ನೋಡಿ, ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕೋ ಉಂಡೆ ಆ ಸೈಜಲ್ಲಿ ಕಟ್ಕೊಳ್ಳಿ. ನೋಡಿ, ಲಡ್ಡುನ ಸೂಪರಾಗಿ ಬರ್ತಾಯಿದ್ದಾವೆ. ನೋಡಿ, ಈ ಥರ ಈಗ ಉಂಡೆ ಎಲ್ಲವನ್ನು ನೋಡಿ ಈ ಥರ ಮಾಡ್ತೇನೆ. ಈಗ ನೋಡಿ, ಈ ಥರ ಮಾಡಿಟ್ಟಿರೋಂಥ ಉಂಡೆನ ಇಲ್ಲಿ ಕೊಬ್ಬರಿದೇನು ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿರ್ತಿಲ್ಲ, ಅದರಲ್ಲಿ ಈ ಥರ ಹೊರಳಾಡಿಸಿ ತಗೊಂಬಿಡಿ. ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೋತೇನೆ. ನೋಡಿ, ಮಾವಿನ ಹಣ್ಣಿನ ಲಡ್ಡು ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಮಾವಿನ ಹಣ್ಣಿನ ಸೂಪರಾಗಿ ಬಂದಿದೆ ನೋಡಿ. ಒಂದು ಚೂರು ಇದಾಗಲ್ಲ ಫ್ರೆಂಡ್ಸ್, ಸಖತ್ತಾಗಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಒಡೆದು ಬಿಟ್ಟು ತೋರಿಸ್ತೇನೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.